He should not be permitted one minute in the government premises. He is innocent. No. oh, he is innocent actually. Let him prove that innocence in the God's paradise, not in the court. <laughs> it should go as a message to these people that if we play mischief, courts will not tolerate. Government has done right thing, but it should have taken criminal action against you.

ಯು ಆರ್ ಸೆಕ್ರೆಟರಿ ಮೆನಿ ಪೊಲೀಸ್ ವಿಲ್ ಬಿ ಅಟ್ ಯುವ ಬೆಕ್ ಅಂಡ್ ಕಾಲ್ ಯು ಆರ್ ನಾಟ್ ಸಮ್ ಎಫ್ ಡಿ ಸಿ ನೀವು ಅದು ಓದ್ತೀನಿ ಚೆಕ್ರಿ ಬಟ್ ದುಡ್ಡು ವಾಪಸ್ ಆಗಿ ಕೊಟ್ಟ್ರಿ ವೈ ಡಿ ಹತ್ತು ರೂಪಾಯಿ ಹೆದರಿಸ್ತಾಡ್ತೀರಾ ಅದೇ ತಪ್ಪಾಗಿತ್ತು ರೀಡ್

all powers of security under survey stated. i mean, so the same complainant has given his written uh, categorical statement before the same respondent government. i'll read this. the court may presume the existence of any fact which it thinks likely to have happened regard being had to the common course of natural events, human conduct, public and private business. ಇನ್ ದೇ ರಿಲೇಶನ್ ಟು ಫ್ಯಾಕ್ಟ್ಸ್ ಆಫ್ ದ ಪರ್ಟಿಕ್ಯುಲರ್ ಕೇಸ್ ಮಾಡಿದ್ದಾರೆ ಬ್ಯೂಟಿಫುಲ್ ಇದೆ ಒನ್ ಆಫ್ ದ ಬೆಸ್ಟ್ ಸೆಕ್ಷನ್ಸ್ ನಾನು ನಾನು ಪ್ರತಿ ದೂರ್ ಕೊಟ್ಟಿದ್ದೀನಿ ಆಕ್ಚುಲ್ ಆಗಿ ಜಾಯಿಂಟ್ ಟ್ರಾನ್ಸ್ಫರ್ ಮಾಡಿದ್ದಾರೆ అడ్మిట్ ప్రాబ్లం అద్రిందోబ్లం ఆగది సెవెన్ ఫిఫ్టీన్ సెవెన్ ఫర్దర్ అగ్స్ ఫైల్ బై ది ఫైల్స్ ది పోలీస్ ఆర్ హినీ అథారిటీ అదన కొత్త ಅವ್ರಿಗೆ ಮನಿ ಬೇಕಾಗಿತ್ತ ನಾ ಯಾವುದೋ ರೀಸನ್ ಗೆ ಅಂತ ಹೇಳಿ ಒಂದು ರೀಸನ್ ಬರ್ದ್ಬಿಟ್ರು ಆ ರೀಸನ್ ಗೆ ಇಲ್ಲ ಕೆಪಿಎಸ್ ಸಿದಲ್ಲಿ ಕಾಲ್ಫರ್ ಮಾಡಿರೋದಲ್ಲ ಅವ್ರ ಎಜುಕೇಶನ್ ಕ್ವಾಲಿಫಿಕೇಶನ್ ಎಲ್ಲ ಕಂಪ್ಲಿನೆಂಟ್ಗೆ ಯಾವ್ದೂ ಇಲ್ಲ ಅದು ಯಾರ್ ಸುಮ್ನೆ ಒಂದು ಇದು ಮಾಡಿದಾರೆ ಮಾಡಿದ್ರೆ ನೀವು ಬಿಡ್ತೀರಾ ಅಂಡರ್ ಸೆಕ್ರೆಟರಿ ಅಲ್ಲ ಡಿಸ್ಮ್ಯೂಸ್ ಅಪ್ಪ ಎಂಪ್ಲಾಯ್ ಇದಕ್ಕೆ ನಮ್ದು ನಾನು ನಾವ್ ಬರ್ದಿದೀನಿ ಕೆಟಿಕಾರಿಕಲ್ ಆಗಿ ನಾನು ಪೊಲೀಸ್ ಸ್ಟೇಷನ್ ಗೆ ನಂದು ಬೈ ಕೋರ್ಸು ಚೆಕ್ಸ್ ತಗೊಂಡ್ರು ನಾವು ಆಸ್ಕಿಂಗ್ ಯು ಪ್ಲೀಸ್ ವಾಟ್ ಆಕ್ಷನ್ ಯು ಟುಕ್ ಐ ಪೊಲೀಸರು ಏನ್ ಮಾಡ್ಲಿಲ್ಲ ಹಂಗೆ ಬಿಟ್ಬಿಟ್ರ ಯು ಆರ್ ಅಂಡರ್ ಸೆಕ್ರೆಟರಿ ಪ್ಲೀಸ್ ಯುವರ್ ಪ್ಲೇಸ್ ಈಸ್ ಎಲ್ಸ್ ವೇ ವೇ ಯು ಹ್ಯಾವ್ ಪ್ರಾಕ್ಸಿಮಿಟಿ ಟು ದ ಪವರ್ಸ್ ದಟ್ ಬಿ ಯಾರು ಎಸ್ ಟಿ ಎಫ್ ಟಿ ಸಿ ಮಾಡಿಲ್ಲ ಐ ವುಡ್ ಹಾವ್ ಅಂಡರ್ಸ್ಟುಂಡ್ ಏನೋ ಮಾಡಿದ ಅನ್ಬಿಡಪ್ಪ ಅಲ್ಲ ನಾನು ಪೊಲೀಸ್ ಸ್ಟೇಷನ್ ಗೆ ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೆ ಯಾವತ್ತು ಕೊಟ್ಟೇ ಇಲ್ಲ ಟೇಕ್ ಔಟ್ ವೆನ್ ಡಿಡ್ ಯು ಗಿವ್ ದಟ್ ಎಸ್ಟ್ ಪೊಲೀಸ್ ಕಂಪ್ಲೇಂಟ್ ಕೌಶಲ್ಯ ಇಲಾಖೆಯಲ್ಲಿ ಅಧೀನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ನಾನು ತಮ್ಮಲ್ಲಿ ವಿನಿಸುವುದೇನೆಂದರೆ ನನ್ನ ವಿರುದ್ಧ ಶ್ರೀ ದಿನೇಶ್ ಟಿಜಿ ಅವರು ಮಾನ್ಯ ಮುಖ್ಯ ರಿಪ್ಲೈ ಟು ಶೋಕಾಸ್ ನೋಟಿಸ್ ವೆರಿ ಪೊಲೀಸ್ ಕಂಪ್ಲೀಟ್ ಎಸ್ ಅದು ಕೊಡ್ತದೆ ಅದು ಹೋಗ್ತೀನಿ ಸ್ಟೇಜ್ ನಂಬರ್ ಫೈವ್ ಸಿಕ್ಸ್ ಫೈವ್ ಟೂ ನಲ್ಲಿ ಕನ್ನಡದಲ್ಲಿದೆ ಅದು ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಫೈವ್ ಟೂ ಫೈವ್ ಟೂ ಪೇಜ್ ನಂಬರ್ ಫೈವ್ ಟೂ this is 5-12-2019 please when he had given the complaint after receiving the checks from by me by, in the police station by force thereafter i given this complaint by force 39 39 2019 only by force they have received the checks in the police station ಫೈವ್ ತ್ರೀ ಸೆಕೆಂಡ್ ಪ್ಯಾರ್ಟಾರ್ಟ್ ಮಾಡ್ ಇವರು ನಾನು ಸರ್ಕಾರಿ ನೌಕರನ ಎಂದು ತಿಳಿದುಕೊಂಡು ಏಪ್ರಿಲ್ ತಿಂಗಳಲ್ಲಿ ಮೊದಲ ವಾರದಲ್ಲಿ ನನ್ನ ಹತ್ರ ಬಂದು ಸಾರ್ ಮಹಂತೇಶ್ ಮತ್ತು ನಾಗಪ್ಪ ಇವರುಗಳು ನನಗೆ ಉದ್ಯೋಗ ಕೊಡಿಸಿಲ್ಲ ಮತ್ತು ಹಣವನ್ನು ವಾಪಸ್ ಕೊಡುತ್ತಿಲ್ಲ ನಿಮ್ಮ ಹೆಸರನ್ನು ಹೇಳಿದ್ದಾರೆ ಆದ್ರಿಂದ ಅವರು ಕೊಡಬೇಕಾಗಿರುವ ಎಲ್ಲಾ ಹಣವನ್ನು ನೀವೇ ಕೊಡಬೇಕು ಇಲ್ಲವಾದರೆ ನಿಮ್ಮ ಕಚೇರಿಯಲ್ಲಿ ವಿಷವನ್ನು ಕುಡಿಯುತ್ತೇನೆ ಎಂದು ನನಗೆ ಭಯ ಹುಟ್ಟಿಸಿ ಕಚೇರಿಯಲ್ಲಿ ತುಂಬಾ ತೊಂದರೆ ಕೊಟ್ಟಿದ್ದಲ್ಲದೆ ಮನೆಯತ್ತರ ಬನಿತ್ತರ ಯೂನಿಫಾರ್ಮ್ನಲ್ಲಿ ನಲ್ಲಿಯೇ ಹಗಲು ರಾತ್ರಿ ಅನ್ನದೆ ಬಂದು ನಡು ರಸ್ತೆಯಲ್ಲಿ ನಿಂತು ಗಲಾಟೆ ಮಾಡಿ ಜಗಳ ಮಾಡಿರುತ್ತಾರೆ ಅನಂತರ ಮನೆಯ ಹತ್ರ ದಿನವೂ ನನಗೆ ಮತ್ತು ನನ್ನ ಪತ್ನಿಗೆ ಭಯ ಹುಟ್ಟಿಸಿ ಎದುರಿಸಿ ನಿಮ್ಮ ಎಲ್ಲರ ಮಾನವನ್ನು ಕಲಿಯುತ್ತೇನೆ ಎಂದು ಹೇಳಿ ಮಾನಸಿಕವಾಗಿ ಹಿಂಸೆ ನೀಡುತ್ತಿದ್ದಾರೆ ನನ್ನ ಪತ್ನಿಯು ಈಗಾಗಲೇ ಸುಮಾರು ಹದ್ನೆಂಟು ವರ್ಷಗಳಿಂದ ಅನಾರೋಗ್ಯದಿಂದ ಬಲುತ್ತಿದ್ದು ದಿನೇಶ್ ಅವರಿಂದ ದಿನವೂ ಭಯದಿಂದ ಮಾನಸವಾಗಿ ಖಿನ್ನತೆಗೆ ಒಳಗಾಗಿ ನೋವನ್ನು ಅನುಭವಿಸುತ್ತಿದ್ದಾರೆ ದಿನಾಂಕ ಸೋಣಸರ್ ಒಂದು ರಕ್ಷಕ ನಿರೀಕ್ಷಕರು ನನ್ನನ್ನು ಕರೆಸಿಕೊಂಡು ನೀನೇ ಎಲ್ಲ ಹಣವನ್ನು ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಹತ್ತೊಂಬತ್ತರ ಒಳಗಾಗಿ ಕೊಡಬೇಕೆಂದು ಕೇಳಿ ಠಾಣೆಯಲ್ಲಿ ದಿನೇಶ್ ಅವರಿಗೆ ಹತ್ತು ಲಕ್ಷ ಐವತ್ತು ಸಾವಿರ ರೂಗಳಿಗೆ ಒಟ್ಟು ಐದು ಚೆಕ್ಗಳನ್ನು ಕೊಟ್ಟಿರಿಸ ಕೊಡಿಸಿರುತ್ತೀರಿ ಕೊಡಿಸಿರುತ್ತಾರೆ ಅನಂತರ ಅರಕ್ಷಕ ಉಪರ ನಿರೀಕ್ಷಕರು ಹೇಳಿದ್ದಾರೆಂದು ಅವರ ಮಾತಿಗೆ ಬೆಲೆ ಕೊಟ್ಟು ನನ್ನ ಪತ್ನಿಯ ಬಂಗಾರದ ಮಾಂಗಲ್ಯ ತರ ಮತ್ತು ಇನ್ನಿತರೆ ಒಡವೆಗಳನ್ನು ಮಾರಿ ನನ್ನ ಕಡೆಯಿಂದ ರು ನಾಲ್ಕೂವರೆ ಲಕ್ಷಗಳನ್ನು ಕೊಟ್ಟಿರುತ್ತೇನೆ ದಿನೇಶ್ ರವರು ನನಗೆ ನೀಡಿದ ತೊಂದರೆಯ ವಿಚಾರವನ್ನು ನಾಗಪನಿಗೂ ಮತ್ತು ಮಹೇಂದೇಶ್ ಇವರಿಗೆ ತಿಳಿಸಿ ಅವರು ಕೊಟ್ಟಿರುವ ಹಣವನ್ನು ನೀವು ವಾಪಸ್ ಕೊಡುವಂತೆ ತಿಳಿಸಿದಾಗ ಅವರು ಸಹ ಗುಲ್ಬರ್ಗಾದಲ್ಲಿ ಐದು ದಿನೇಶ್ ಅವರಿಗೆ ಈಗಾಗಲೇ ಕೊಟ್ಟಿರುವುದಾಗಿ ತಿಳಿಸಿರುತ್ತಾರೆ ಹೀಗೆ ಕ್ಯಾಸ್ಟ್ ವೈ ಹಿ ಡಿಡ್ ನಾಟ್ ಲಾಜ್ ಎ ಕಂಪ್ಲೇಂಟ್ ಬಿಫೋರ್ ದಿ ಕಮಿಷನ್ ಅಥಾರಿಟಿ ಸೇನ್ ದಿಸ್ ಪರ್ಸನ್ ಈಸ್ ಬ್ಲಾಕ್ ಮೇಲಿಂಗ್ కంప్లై సిక్స్ మెమో దివ్ సెటల్ సెవెన్ రెగ్యులారిటీ దిస్ ఇస్ ద స్టాండ్ ಬಿಫೋರ್ ದಿ ಕೋರ್ಟ್ ದಟ್ ಇಸ್ ವಾಟ್ ಬೈರ್ಸ್ ಆಮೇಲೆ ಇಲ್ಲಿ ಜಾಯಿಂಟ್ ಮಾಡ್ತಾ ಇದಕ್ಕೋಸ್ಕರ ಇಲ್ಲ ಇದರಲ್ಲಿ ನಾವೇ ಕೊಟ್ಟು ಬಿಡ್ತೇವೆ ರಿಲೀಫ್ ನೋಡಿಲ್ಲ ನಮ್ಗೆ ಇಂಥವ್ರಿಗೆಲ್ಲ ಕೊಡಕ್ ಬರ್ತದಲ್ಲ ಇದು ನಿಜವಾಗಿ ನಡೆದಿರುದಲ್ಲ ನಾ ಅದಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಕಮಿಷನರ್ಗೆ ೂ ಮನಿ ಮನಿ ಟ್ರಾನ್ಸಾಕ್ಷನ್ ನಿಮ್ಮ ನಿಮ್ಮ ರಿಪ್ಲೈ ಸ್ಟೇಟ್ಮೆಂಟ್ ನಲ್ಲಿ ಏನಂತ ಹೇಳಿದ್ರಿ ಶೋಕಾದ್ ನೋಟಿಸ್ ಏನಂತಾರೆ ಉತ್ತರ ಕೊಟ್ರಿ ಪ್ಲೀಸ್ ಒಂದೇ ನಿಮಿಷ ವಿ ಮೇ ಇಂಪೋಸ್ ಹೆವಿ ಕಾಸ್ಟ್ ಸೋ ದಟ್ ಇಟ್ ವಿಲ್ ಬಿಕಮ್ ಎಕ್ಸಾಂಪಲ್ ಟು ದಿ ಅದರ್ ಪೀಪಲ್ ವೆರಿ ಶೋಕಾದ್ ನೋಟಿಸ್ ಗೆ ಯಾವ್ದು ರಿಪ್ಲೈ ತೋರಿಸಿ ಅದು ನಾನ್ ತಗೊಂಡಿದ್ದೀನಿ ಅಂತ ಅವರು ಹೇಳಿಲ್ಲ ಮೊದಲು ನೀವು ತಗೊಂಡಿದ್ರೆ ವೀಡಾ ಒಂಡರ್ಸ್ಟು ಇನ್ನೊಬ್ರು ತಗೊಂಡಾರೆ ಹಂಗ ಕೊಟ್ರಿ ಅಂತ ಹೇಳಿದ್ರು ನೀವು ಹೆದರಿ ಬಿಟ್ರಿ ಕೊಟ್ಟು ಬಿಟ್ರಿ ಅಂತ ಹೇಳ್ತಿರ್ಲ ಅಷ್ಟು ಹೆದರ್ತಾರ ಇವರೆಲ್ಲ ಪೊಲೀಸ್ ಸ್ಟೇಷನ್ ಅಲ್ಲಿ ಬೈ ಫೋರ್ಸ್ ದೇ ರಿಸೀವ್ ದಿ ಚೆಕ್ ವೆರಿ ರೀತಿ ಕಂಪ್ಲೇಂಟ್ ಆಗಿ ಎಷ್ಟ ಪೊಲೀಸ್ ಅದೇ ನಾನು ಓದಿತ್ತು ವೈ ಡಿಡ್ ಯು ಎಗ್ರಿ ಬಿಫೋರ್ ದ ಕೋರ್ಟ್ ದಟ್ ವಿ ಹಾವ್ ಮೇಕ್ ಬಿಲ್ ಸೆಟಲ್ಡ್ ಐ ಹಾವ್ ಗಿವನ್ ದ ಮನಿ ಬ್ಯಾಕ್ ಟು ಹಿಮ್ ಅಂಡ್ ಯು ಆರ್ ಪೇಯಿಂಗ್ ರಿಮೇನಿಂಗ್ ಅಮೌಂಟ್ ಬೈ ಆರ್ அதோ 컨டெஸ்ட் ಮಾಡக்க நான் गवर्नमेंट எம்ப்ளாய் என்று கேள்வி படுற கொண்டு ஃபைண்டிங் ஆஃப் தி இன்்குயரி ஆபீசர் கேன் बी நோட்டิஸ்டட் பேஜ் 83 மலட் ஃபைண்டிங் ஆஃப் தி இன்்குயரி ஆபீசர் பேजेस மே நாட் மேட்ச் தி இன்டர்னல் பேஜ் நம்பர் 5 மனி ட்ரான்சேக்ஷன்ஸ் ப்ரூ ஆகிதே அண்ட் தி ஃபைண்டிங் ஆஃப் தி ட்ரைபினல் இஸ் ஹீ டிட் நாட் லீட் எனி எவிடன்ஸ் ऍட் ஆல் ஹி ஒன்லி சப்மிட்டட் ரைட்டன் ஸ்டேட்மென்ட் பேஜ் அலோ நான் நம்பர் 5 விச் இஸ் தி நெக்ஸ்ட் டாக்குமென்ட் மலட் அனெக்சர் A18 ஹி இஸ் ডেপুটি সেক্রেটারি Not P even under secretary. Page mm. 111. 100 our schedule cast on there, Our promotional protection leader. is there. Why? Uh, uh, we are seeing what is happening outside. You would have taken the matter to the commission. He is harassed. It falls under section 3 also. Because amount is also property. You would have taken the matter to the police, the concerned commission. He is a deputy secretary. నాట్ ఇన్ సా కూడాళ గవర్మెంట్ దోండ్ జాబ్ ఎఫ్ డిసి అంతా ఎఫ్ డిసి క్వాలిఫికేషన్ కంప్లైంట్ అలా పోలీస్ కంప్లైంట్ ಸ್ವಲ್ಪ ಯಾಕೆ ಇದೆ ಬಹಳ ಡೆಪ್ಯೂಟಿ ಸೆಕ್ರೆಟರಿ ಒನ್ ಮಿನಿಟ್ ಇನ್ ದಿ ಗವರ್ಮೆಂಟ್ ಪ್ರೀಮೈಜಸ್ ಎಸ್ ಹಿ ಹಿ ಬಿ ರೂಯಿನ್ ವಿಲ್ ವಿಲ್ ದ ಸೊಸೈಟಿ ಅಂಡ್ ಅದರ್ ಎಂಪ್ಲಾಯೀಸ್ ಅವ್ರಿಗೆ ಅಂತಾರೆ ನೋಡಲಿ ದುಡ್ಡು ಮಾಡ್ಕೊಂಡಿದ್ದಲ್ಲ ಮತ್ತೆ ನಮ್ ಬಗ್ಗೆ ಏನ್ ಮಾತಾಡ್ತಿರ್ತಾರೆ ಜನ ನಾಳೆ ಇಲ್ಲ ಇಲ್ಲ ನಾವು ಇಲ್ಲ ಅಂದ್ರೆ ಎಲ್ಲಾರು ಗೊತ್ತಿದ್ರು ಪ್ರೈವೇಟ್ ಟ್ರಾನ್ಸಾಕ್ಷನ್ ಎಲ್ಲ ಎಲ್ಲರಿಗೂ ಗೊತ್ತಿದ್ರೆ ಟ್ರೈಬುನಲ್ ಸುಳ್ಳು ಹಾಕ್ಸ್ ಹೇಳ್ತದೆ ಮತ್ತೆ ಗೌರ್ಮೆಂಟ್ ಟ್ಯಾಕ್ಸ್ ಸುಳ್ಳು ಹೇಳ್ತದೆ ನಿಮ್ಮ ಟ್ರಿಬ್ಯೂನಲ್ ಅವರು ಕೂಡ Our mm. rule money transaction prova is anywhere. They are taken the dismissed with a cost of rupees 50,000. Mm. Yes, yeah. no, I'll write that judgment. That's mm. no. He is a deputy secretary. Why tribunal did not impose cost on him? Why he did not impose cost on him? It is not. A, he is not Sada Kulala, you know. Deputy Secretary. ಆಫ್ ದ ಗೌರ್ಮೆಂಟ್ ಕಮಿಷನರ್ಟರಿ ಇನ್ ದಿ ಹೆರಟಿ ಗವರ್ಮೆಂಟ್ ಟ್ರಾನ್ಸಾಕ್ಷನ್ ಬಿಸ್ನೆಸ್ ರೂಲ್ಸ್ ನೋಡಿದ್ರೆ ನಿಜ ಜೆನ್ವಿನ್ ಇತ್ತು ಅಂದ್ರೆ ನಾವೇ ನೀವೇ ನೋಡಿ ನಾವು ಯಾವ ರೀತಿ ಕೆಲಸ ಮಾಡ್ತೀವಿ ಇಂಥವ್ರಿಗೆಲ್ಲ ಕೊಟ್ರೆ ನಂಗೆ ಮುಂದೆ ಇಷ್ಟಕ್ಕೆ ಯಾಕೆ ಬಿಟ್ಟು ನೀವು ಮುಂದೆ ಕ್ರಿಮಿನಲ್ ಏನ್ ಮಾಡ್ಲಿಲ್ವಾ ಯಾಕೆ ಮಾಡ್ಲಿ ಇದಿಷ್ಟೇ ಮಡಕೆ ಬಿಟ್ಬಿಡು ಬೇರೆ ಏನ್ ಮಾಡ್ತಿದ್ರಿ ಇಟ್ ಕಂಡಕ್ಟ್ ರೂಲ್ಸ್ ಅಲ್ವಾ ಕಂಡಕ್ಟ್ ರೂಲ್ಸ್ ಅಷ್ಟೇನು ಪಿಸಿ ಆಕ್ಟ್ ಸಹಿತ ಬಂದು ಹೋಗ್ತದೆ ಅದು ಇಟ್ ಕಮ್ಸ್ ಇನ್ ಪಿಸಿ ಆಕ್ಟ್ ಟೂ ತೌಸಂಡ್ ಟ್ವೆಲ್ ಸುಪ್ರೀಂ ಕೋರ್ಟ್ ಅದು ಯಾರೋ ಏನಂತ ಅಂತ ಒಂದು ಐದು ನೂರು ರೂಪಾಯಿ ತಗೊಂಡಿರ್ತಾನೆ ಐದು ಸಾವಿರ ರೂಪಾಯಿ ತಗೊಂಡಿರ್ತಾನೆ ಅವನಿಗೆ ಹಾಗೆ ಪ್ರಾಸಿಕ್ಯೂಷನ್ ಮಾಡಿ ಅವ್ನು ಹಳ್ಳಿ ಮಾಡಿ ಇದನ್ನ ಮಾಡಿ ಹತ್ತುವರೆ ಲಕ್ಷ ರೂಪಾಯಿ ಅಡ್ಮಿಟೆಡ್ ಬಿಫೋರ್ ದಿ ಕೋರ್ಟ್ ಅಂಡ್ ಹಿ ಸೆಟಲ್ಸ್ ದ ಮನಿ ಬ್ಯಾಕ್ डेप्युटी सेक्रेटरी सेंट फ्रोम औटन हौ विस्टीन फार सच पीपल डॉक्टर अंबेडकर नोडी वर्ष बाबा शब्द उपेक्षा ಅವ್ರ ಮುಂದೆ ಬಂದ್ಕೊಂಡು ಡಿಸ್ಕಶನ್ ಅಲ್ಲಿ ಮಿಸ್ಟರ್ ಶಾ ಅನ್ನೋರ್ ಬಂತು ಈ ರಿಕ್ಟ್ ಪವರ್ಸ್ ನೀವು ಇಷ್ಟೆಲ್ಲ ಕೊಟ್ರೆ ಅಬ್ಯೂಸ್ ಆಗಲ್ವಾ ಆಗಲ್ಲ ಯಾಕಂದ್ರೆ ನಮ್ಮ ಜಡ್ಜ್ಗಳು ಚಟ್ ಜನರಿಗೆ ಇದ್ನ ಎಕ್ಸರ್ಸೈಜ್ ಮಾಡಲ್ಲ ಅವ್ರು ಪರವಾಗಿ ಅಂತ ಅವ್ರು ಶಬ್ದ ಹೇಳಿ ಅವ್ರಿಗೆ ಗೊತ್ತಿತ್ತು ಅಬ್ಯೂಸ್ ಆಗ್ಬಾರ್ದು ಅಂತ ದೇರ್ ಫೋರ್ ಹಿ ಗೇವ್ ಸೋ ಮಚ್ ಪವರ್ ಟು ರಿಕ್ ಕೋರ್ಟ್ಸ್ ನೀವೇ ನೋಡ್ಕೊಳ್ಳಿ ಪಾಪ ನಿಮ್ ಕ್ಲೈಂಟ್ ನೀವು ಯುವರ್ ಅರಿ ಎಗಿರಿ I know personally. He's a, he is innocent. No. Oh, he's innocent actually. Let him prove that innocence in the gods uh, paradise, not in the court. <laughs> <laughs> right. Yes. yes. Yeah. This mystery with cost of rupees fifty thousand. Yes. <clears throat> it should go as a message. It should go as a message to these people that if we play mischief. courts will not tolerate government has done right thing but it should have taken criminal action against you चेक्स right checks by portion police तक tonte dare nu seita abhal bahtu snodritevi namalliu salpa accumulated nimmashtu vijalam irlikilla but we have also accumulated wisdom and you are a very persuasive advocate <clears throat> we agree not for such people वैपोर्स पोलीस स्टेशनल रिसीवड ना कंप्ले लाड लागे